ನನಗೆ ಅವ್ರನ್ನ ಅದೇ ನನ್ನ ಥಾಟು, ಅವರು ಸ್ವಲ್ಪ ಇದಾಗಿದ್ದೆಲ್ಲ ಕೂ ಕೂದಲೆಲ್ಲ ಉದುರುಬಿಟ್ಟಿತ್ತು.
ಹೌದು.
ಯಾರಾದರೂ ಹೊರಗಡೆ ಅವ್ರು ಬಂದರೆ ಪತ್ತೆ ಆಗ್ಬಿಡುತ್ತೆ, ಗೊತ್ತಾಗಬಾರ್ದಲ್ಲ ಅಂತ ನಂದೊಂದು ಮನಸ್ಸಲ್ಲಿತ್ತು. ಆ ಟೈಮಲ್ಲಿ ಯಾರೋ ನಿಜವಾಗ್ಲೂ ಅದೇ ಈಗ ರಂಜಿತಾ ಅಂತ ಹೇಳಿದ್ರಲ್ಲ ಸರ್, ಆ ಹುಡುಗಿ ಬಂದ್ಲು ಮನೆಗೆ.
ಹ್ಮ್.
ನಾನು ಯೋಚನೆ, ನನ್ನ ಮುಖದಲ್ಲಿ ಕಳವಳ, ಗಾಬರಿ, ಅಯ್ಯೋ ಅಪ ಒಂದು ರಂಜಿತಾ ಬಂದಿದೆ ಬಂದಿದ್ದಾಳೆ, ಅಪರ್ಣ ಹೇಗೆ ಇವಳನ್ನು ಫೇಸ್ ಮಾಡ್ತಾರೆ, ನಾವು ನಮ್ಮನೇಲಿ ಜೋಪಾನ ಮಾಡ್ತೀವಿ ಅಂತ ಕರೆದು ಇಟ್ಕೊಂಡ್ಬಿಟ್ಟು ನಾವು ಎಲ್ಲರಿಗೂ ಗೊತ್ತಪಡಿಸ್ತಿದ್ದೀವ, ಏನೇನೋ ಗಿಲ್ಟ್ ಫೀಲ್ ಆಗ್ತಾ ಇದ್ದೀನಿ, ಏನು ಮಾಡಬೇಕು ಅಂತಲೂ ಗೊತ್ತಾಗ್ತಿಲ್ಲ. ಈ ಹುಡುಗಿ ಒಳಗೆ ಬಂದೇ ಬಿಟ್ಲು, ಇವ್ರು ಹಾಲಲ್ಲೇ ಇದ್ದಾರೆ ಅಪರ್ಣ. ಆಮೇಲೆ ನಾನು ಏನು ಯಾರಿಗೂ ಏನೋ ಹೇಳೋಕ್ಕಾದ್ರೆ ಸುಮ್ಮನೆ ಇದ್ದೀನಿ. ನಾವು ಆ ರಂಜಿತಾ ನಾನು ನಮ್ಮನ್ನು ಗಮನಿಸಿದ್ಲು, ಅಯ್ಯೋ ಆಂಟಿಗೆ ಅಮ್ಮ ಅಮ್ಮ ಅಂತಾಳೆ, ಅಮ್ಮಂಗೆ ತುಂಬ ಗಾಬರಿ ಆಯಿತು ಅಂತ. ಬಟ್ ಅಪರ್ಣ ಹೇಗೆ ಹ್ಯಾಂಡ್ಲ್ ಮಾಡಿದ್ರು ಅಂದರೆ ಸರ್, ತಾನು ಪೇಷಂಟು, ತನಗೆ ಈ ಥರ ಹುಷಾರಿಲ್ಲ, ತಾನು ಈ ಥರ ಕಂಡೀಷನಲ್ಲಿ ಇವ್ರ ಮನೆಗೆ ಬಂದಿದ್ದೀನಿ, ನೋ ವೇ, ಯಾವುದೇ ಒಂದು ಮುಖವಾಡ ಇಲ್ಲದೆ, ಅಂದರೆ I mean ಏನೋ ಒಂದು ಹಾಕ್ಕೊಳ್ತೀನಿ, ಮೇಕಪ್ ಮಾಡ್ಕೋತೀನಿ, ಏನೂ ಇಲ್ಲ ಸರ್. ಅರ್ಧ ಸುಮಾರು ಮುಕ್ಕಾಲು ಭಾಗ ಕೂದಲು ಉದುರೋಗಿತ್ತು ಆ ಸ್ಟೇಜಲ್ಲಿ ಅವರಿಗೆ.
ಹೌದು ಹೌದು.
ಹಾಗಿದ್ದವರು ರಂಜಿತನ ಹತ್ರ ಅವಳನ್ನು ವಿಚಾರಿಸ್ಕೊಂಡಿದ್ದಾರೆ, ಏನಮ್ಮ ನಿನ್ನ ವಿಷಯ ಅಂದರೆ ಏನು ಮಾಡ್ತಾ ಇದೀಯಾ, ನೀನು ಹೇಗೆ ಕೆಲಸ ಮಾಡ್ತಾ ಇದೀಯಾ, ಯಾವ ಥರ ಅಂತ ಹೇಳಿ ಅವಳನ್ನು ಮೋಟಿವೇಟ್ ಮಾಡ್ತಾ ಇದ್ದಾರೆ ಹೊರತು ಒಂದು ಡ್ರಾಪ್ ಕಣ್ಣಲ್ಲಿ ನೀರಾಗಲಿ ಮುಖದಲ್ಲಿ ವೇದನೆ ಆಗಲಿ ತೋರಿಸ್ಕೊಳ್ಳೇ ಇಲ್ಲ ಸರ್.